Tv7 news Karnataka ಕ್ಕೆ ಸ್ವಾಗತ. ನಾನು ನಿಮ್ಮ ರಂಜಿತಾ. ಕರ್ನಾಟಕ ರಾಜ್ಯ ನರೇಗಾ ನೌಕರರ ಕ್ಷೇಮ ಅಭಿವೃದ್ಧಿ ಸಂಘ ಜಿಲ್ಲಾ ಘಟಕ ಕಲಬುರಗಿ ವತಿಯಿಂದ ನರೇಗಾ ನೌಕರರ ವೇತನ ವಿಳಂಬ ಹಾಗೂ ವಿವಿಧ ನ್ಯಾಯಯುತ ಬೇಡಿಕೆಗಳ ಈಡೇರಿಕೆಗಾಗಿ ಇಂದು ಜಿಲ್ಲಾ ಪಂಚಾಯಿತಿಯಲ್ಲಿ ಬೆಳಗ್ಗೆ 10 ಗಂಟೆಗೆ ಶಾಂತಿಯುತ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಪ್ರತಿಭಟನಾಕಾರರು ತಿಳಿಸಿದ್ದಾರೆ.
6 ತಿಂಗಳ ವೇತನ ಪಾವತಿ ಮಾಡಲೇಬೇಕು, ಮಾಡಲೇಬೇಕು.
ಜಿಂದಾಬಾದ್ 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 ಜಿಂದಾಬಾದ್. 6 ತಿಂಗಳ ವೇತನ ಪಾವತಿ ಮಾಡಲೇಬೇಕು, ಮಾಡಲೇಬೇಕು.
ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ಉಪಾಸನೆಯ.
ಹೆಸರು ರವಿಶಂಕರ್, ನರೇಗಾ ಕ್ಷೇಮಾಭಿವೃದ್ಧಿ ಸಂಘ ಕಲಬುರಗಿ ಘಟಕದ ಅಧ್ಯಕ್ಷನಾಗಿ ಮಾತಾಡ್ತಾ ಇದ್ದೀನಿ. ಸೊ ನಾವು ನರೇಗಾ ಏನು ಸ್ಕೀಮ್ ಇದೆ, ಅದರಲ್ಲಿ ಸುಮಾರು 10ರಿಂದ 12 ವರ್ಷದಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ಸೊ ಈ ಬಾರಿ ಏನಾಗಿದೆ ಅಂದರೆ, ಸುಮಾರು 6 ತಿಂಗಳಿಂದ ನಮಗೆ ವೇತನ ಸಿಕ್ಕಿಲ್ಲ. ಸೊ ಸರ್ಕಾರದಿಂದ ಅಮೌಂಟ್ ರಿಲೀಸ್ ಆಗಿಲ್ಲ. ಸೊ ಆದಷ್ಟು ಬೇಗ ಇದೇನು ಸಂಬಳ ಕೊರತೆ ಇದೆ, ಅದನ್ನು ಪೂರೈಸಬೇಕಂತ ನಮ್ಮದು ಇವತ್ತೊಂದು ಮುಷ್ಕರ ಮಾಡ್ತಾ ಇದ್ದೀವಿ. ಶಾಂತಿಯುತ ಪ್ರತಿಭಟನೆ ನಾವು ಜಿಲ್ಲಾ ಪಂಚಾಯತಿ ಹಂತದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಈ ನಮ್ಮ ನರೇಗಾ ಸ್ಕೀಮಲ್ಲಿ ಸುಮಾರು 300ಕ್ಕಿಂತ ಜಾಸ್ತಿ ನಾವು ಸಿಬ್ಬಂದಿಗಳಿದ್ದೀವಿ. ಸೊ ಎಲ್ಲ ಪಂಚಾಯತಿಯಿಂದ ಹಿಡ್ಕೊಂಡು ಗ್ರಾಮ ಪಂಚಾಯತಿಯಿಂದ ತಾಲೂಕ್ ಪಂಚಾಯತಿ ಹಾಗೂ ಜಿಲ್ಲಾ ಪಂಚಾಯತಿ ಲೆವೆಲಲ್ಲಿ ಕೂಡ ನಾವು ಕೆಲಸ ನಿರ್ವಹಿಸ್ತಾ ಇದ್ದೀವಿ. ಸುಮಾರು 6 ತಿಂಗಳಿಂದ ನಮಗೆ ಸ್ಯಾಲ್ರಿ ಆಗಿರೋದ್ರಿಂದ ಸುಮಾರು ಪ್ರಾಬ್ಲಮ್ಗಳು ಉಂಟಾಗಿವೆ, ಆರ್ಥಿಕ ಸಮಸ್ಯೆಗಳು ಉಂಟಾಗಿವೆ. ಸೊ ಹಾಗಾಗಿ ಈ ಪ್ರತಿಭಟನೆ ನಾವು ಹಮ್ಮಿಕೊಂಡಿದ್ದೀವಿ. ನಮ್ಮದು ಕೆಲವೊಂದು ಬೇರೆ ಡಿಮಾಂಡ್ ಕೂಡ ಇವೆ, ಅದು ನಾನು ಯಾವುದು ಹೇಳ್ಬಿಡ್ತೀನಿ ಒಂದ್ಸಲ. ಸೊ ಇದೇನು ಸ್ಯಾಲ್ರಿ ಡಿಲೇ ಆಗ್ತಾ ಇದೆ 6 ತಿಂಗಳಿಂದ, ಕನಿಷ್ಠ ನಮ್ಮ ಏಜೆನ್ಸಿ ಕಡೆಯಿಂದ ಒಂದು 4 ತಿಂಗಳು ನಾವು ಸ್ಯಾಲ್ರಿ ರಿಲೀಸ್ ಮಾಡಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಆಮೇಲೆ ವಿಮೆ ಬಗ್ಗೆ, ಇನ್ಶೂರೆನ್ಸ್ ಬಗ್ಗೆ ಕೂಡ ನಾವು ಸುಮಾರು ಸಲ ರಿಕ್ವೆಸ್ಟ್ ಕೊಟ್ಟಿದ್ದೀವಿ. ನಾವು ಅಷ್ಟೆಲ್ಲ ನಮ್ಮ ಏನು ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ ಅವರಿಗೂ ಕೂಡ ಇನ್ಶೂರೆನ್ಸ್ ವಿಮೆ ಮಾಡಿಸ್ಬೇಕು ಅಂತ ಒಂದು ವಿನಂತಿ ಇದೆ ನಮ್ಮ ಹತ್ರ.